ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇನ್ನು ಕೆಲವೇ ದಿನಗಳಲ್ಲಿ ಈ ರಾಶಿಯವರಿಗೆ ಗಜಕೇಸರಿ ಯೋಗ ಇಷ್ಟಾರ್ಥ ನೆರವೇರಿಕೆ ಯಾವ ರಾಶಿಗಂತ ಉಪಯುಕ್ತ ಮಾಹಿತಿಯನ್ನು ಕೊಡ್ತೇನೆ. ಅದಕ್ಕೆ ಮುಂಚೆ ನಾವು ಚಾನಲನ್ನು ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ, ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಕಮೆಂಟ್ ನಿಮ್ಮ ವೈಯಕ್ತಿಕ ಸಮಸ್ಯೆ ಏನೇ ಇದ್ದರೂ ನನ್ನ ಜೊತೆ ಹಂಚ್ಕೊಳ್ಳಿ, ಅದಕ್ಕೆ ತಕ್ಕಾಗೆ ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೇನೆ. ನಾನು ನಿಮ್ಮ ಜೊ ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ಕೂಡ ನಿಮ್ಮ ಮೇಲಿರುತ್ತೆ. ಖಂಡಿತವಾಗ್ಲೂ ಮುಕ್ತವಾಗಿ ನನ್ನ ಜೊತೆ ಯಾವುದೇ ಸಮಸ್ಯೆ ಇರಲಿ ಅದನ್ನು ಹಂಚ್ಕೊಳ್ಳಿ. ಸ್ವಲ್ಪ ಟೈಮ್ ಆಚೆ ಈಚೆ ಆದರೂ ಖಂಡಿತವಾಗ್ಲೂ ನಿಮಗೆ ಉತ್ತರ ಕೊಟ್ಟೇ ಕೊಡ್ತೇನೆ ಅಂತ ಹೇಳ್ತಾ, ಈಗಾಗಲೇ ತುಂಬ ಮಂದಿಗೆ ನಾನು ಅವರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೇನೆ, ಮುಂದೇನೂ ನಾನು ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳ್ತಾ, ಈ ಯೋಗವು ಜನವರಿ ಹದಿನೆಂಟು ಹತ್ತೊಂಬತ್ತರಂದು ರೂಪುಗೊಳ್ಳುವಂಥದ್ದು. ಹಾಗೆಯೇ ಒಂದು ರಾಶಿಯಲ್ಲಿ ಚಂದ್ರ ಮತ್ತು ಗುರುವಿನ ಯಾವಾಗ ಸಂಯೋಗ ಆಗುತ್ತೋ ಆ ಸಮಯದಲ್ಲಿ ಗ ರಾ ಏನು ಗಜಕೇಸರಿ ರಾಜಯೋಗ ರೂಪುಗೊಳ್ಳುವಂಥದ್ದು. ಇದರ ಮಂಗಳಕರ ಯೋಗ ಅಂತಲೂ ಕರೆಯಲಾಗುತ್ತದೆ. ಎರಡು ದಿವಸದಲ್ಲಿ ಯಾರ್ಯಾರಿಗೆ ಯಾವ ಯಾವ ರಾಶಿಗೆ ತುಂಬಾ ಒಳ್ಳೆಯದಿದೆ ಅನ್ನೋದನ್ನು ನಾವೀಗ ನೋಡೋಣ. ಅಂದರೆ ಕೆಲವು ಒಂದು ರಾಶಿಗಳಿಗೆ ಗಜ ಗಜಕೇಸರಿ ಯೋಗ ಅದೊಂದು ಯೋಗ ಬರುವಂಥದ್ದು. ಆದರೆ ಈ ಒಂದು ಏನು ಎರಡು ದಿನ ಏನಿರುತ್ತೆ ಆ ಒಂದು ಈ ರಾಶಿ ಕೆಲವು ರಾಶಿಗಳಿಗೆ ತುಂಬಾ ಒಳ್ಳೆಯದಾಗಿರುತ್ತೆ, ತುಂಬಾ ಅವರ ಇಷ್ಟಾರ್ಥಗಳು ಕೂಡ ನೆರವೇರುವಂಥದ್ದು ಅಂತಲೇ ಹೇಳಬಹುದು. ಅದು ಯಾವ ರಾಶಿಗೆ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಯಾವುದು ಮೊದಲ ರಾಶಿ ಬಂದುಬಿಟ್ಟು ಮೇಷರಾಶಿ. ಮೇಷರಾಶಿಗೆ ಈ ಒಂದು ಗಜಕೇಸರಿ ಯೋಗದ ಒಂದು ಅದೃಷ್ಟ ಹೇಗಿದೆ ಅನ್ನೋದನ್ನು ಈ ಒಂದು ಜನವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಯಾವ ಥರ ಇರುತ್ತೆ ಇವರಿಗೆ ಅಂತ ನೋಡೋದಾದರೆ, ಈ ಒಂದು ರಾಶಿಯವರಿಗೆ ಹೆಚ್ಚಿನ ಶುಭ ಫಲಗಳನ್ನು ಈ ಒಂದು ಎರಡು ದಿವಸದಲ್ಲಿ ತುಂಬ ಶುಭ ಫಲಗಳನ್ನು ಕಾಣಬಹುದು. ಹಾಗೆಯೇ ಈ ಎರಡು ದಿನದಲ್ಲಿ ಕುಟುಂಬದಲ್ಲಿ ತುಂಬ ಸಂತೋಷ, ಮಾನಸಿಕ ನೆಮ್ಮದಿ ಇರುವಂಥದ್ದು. ಹಾಗೆಯೇ ಕೆಲಸದಲ್ಲಿ ಯಶಸ್ಸು ಸಿಗುವಂಥದ್ದು, ಹಣದ ಲಾ ಹೆಚ್ಚಿನ ಲಾಭ ಆಗುವಂಥದ್ದು, ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗುವಂಥದ್ದು, ಮೊದಲಿಗಿಂತ ಹೆಚ್ಚು ಹಣ ಏನು ಬರುವಂಥದ್ದು, ಸ್ನೇಹಿತರೊಂದಿಗೆ ಉತ್ತಮ ಸಮಯ ಕಳೆಯುವಿಕೆ, ಇದೆಲ್ಲ ಮೇಷರಾಶಿಗೆ ಈ ಒಂದು ಎರಡು ದಿನದ ಗಜಕೇಸರಿ ಯೋಗ ಅಂದರೆ ಚಂದ್ರ ಮತ್ತು ಏನು ಗುರುವಿನ ಒಂದು ಸಂಯೋಗ ಏನಾಗುತ್ತೆ ಆಗ ಈ ಒಂಥರ ಈ ಒಂದು ಯೋಗ ರೂಪುಗೊಳ್ಳುತ್ತೆ. ಕೆಲವರಿಗೆ ಜಾತಕದಲ್ಲೇ ಇರುವಂಥದ್ದು, ಅವರಿಗೆ ತುಂಬ ವರ್ಷಗಳ ಕಾಲ ಕೂಡ ಇರುವಂಥದ್ದು. ಇದು ಒಂದೆರಡು ದಿವಸ ಇರುವಂಥದ್ದು. ಮತ್ತು ಇದು ನೆಕ್ಸ್ಟು ಮಿಥುನ ರಾಶಿಗೆ ಆರ್ಥಿಕ ಪರಿಸ್ಥಿತಿ ಹಾಗೂ ಸಾಮಾಜಿಕ ಜೀವನವು ಬಲಗೊಳ್ಳುತ್ತದೆ.
ಖ್ಯಾತಿ ಹೆಚ್ಚಾಗುವುದು, ಉತ್ತಮ ಆದಾಯದ ಮೂಲಗಳು ಗೋಚರವಾಗುವಂಥದ್ದು, ಹೊಸ ಮೂಲಗಳಿಂದ ಹಣ ಪಡೆಯುವಂಥದ್ದು, ಬಡ್ತಿ ಯೋಗ, ವೇತನ ಹೆಚ್ಚಳ ಯೋಗ, ವ್ಯಾಪಾರ ಮಾಡುವ ಜನರಿಗೆ ಹೆಚ್ಚಿನ ಲಾಭ, ಅವಿವಾಹಿತರಿಗೆ ಮದುವೆ ಯೋಗ ಪ್ರಸ್ತಾಪ, ಮಕ್ಕಳಿಂದ ಶುಭ ಸುದ್ದಿ, ಒಬ್ಬ ಮಹಿಳೆ ನಿಮಗೆ ಸಹಾಯ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಒಂದು ದಿನನೂ ಎರಡು ದಿನನೂ ಸಿಕ್ ಆ ಟೈಮಲ್ಲಿ ನಮಗೇನು ಖುಷಿ ಸಿಗುತ್ತೆ, ಅದು ನಮ್ಮದು ಪುಣ್ಯ ಅಂತಲೇ ಹೇಳಬೇಕು ಅಲ್ವಾ. ನೆಕ್ಸ್ಟ್ ಕರ್ಕಾಟಕ ರಾಶಿ. ವೃತ್ತಿ ಜೀವನದಲ್ಲಿ ಪ್ರಯೋಜನ ಇರುವಂಥದ್ದು. ಹಾಗೆಯೇ ಕೆಲಸದ ಸ್ಥಳದಲ್ಲಿ ಮೇಲಾಧಿಕಾರಿಗಳು ತುಂಬಾ ಒಳ್ಳೆಯ ನಿಮಗೆ ಪ್ರೋತ್ಸಾಹ ಕೊಡುವಂಥದ್ದು. ಇದು ನಿಮ್ಮ ಈ ಥರ ಪ್ರೋತ್ಸಾಹ ನಿಮಗೆ ಅದೇನಾಗುತ್ತೆ, ನಿಮ್ಮ ಸಂಬಳ ಮತ್ತು ಸ್ಥಾನ ಹೆಚ್ಚಾಗಲಿಕ್ಕೆ, ಅಂದರೆ ಸಂಬಳ ಹೆಚ್ಚಾಗಲಿಕ್ಕೆ ಮತ್ತು ಸ್ಥಾನ ಭದ್ರವಾಗಲಿಕ್ಕೆ ಇದು ಸಹಕಾರಿಯಾಗುವಂಥದ್ದು. ಹಾಗೆಯೇ ನಿಮ್ಮ ಗೌರವ ಮತ್ತು ಸಂಪತ್ತು ಹೆಚ್ಚಾಗುವಂಥದ್ದು. ಹಾಗೆಯೇ ಹೊಸ ಕಾರು ಖರೀದಿಸುವ ಸಾಧ್ಯತೆ ನಿಮಗೆ ಇರುವಂಥದ್ದು. ಹಾಗೆಯೇ ಕುಟುಂಬದ ಸೌಕರ್ಯಗಳಿಗೆ ಮತ್ತು ಏನು ಸೌಲಭ್ಯಗಳಿಗಾಗಿ ಸ್ವಲ್ಪ ಹಣವನ್ನು ಖರ್ಚು ಮಾಡಲಾಗುತ್ತೆ, ಒಳ್ಳೆಯ ರೀತಿಯಲ್ಲಿ ಖರ್ಚು ಮಾಡುವಂಥದ್ದು ಮತ್ತು ವೈವಾಹಿಕ ಜೀವನ ಆನಂದಮಯವಾಗಿರುತ್ತೆ ಕರ್ಕಾಟಕ ರಾಶಿಯವರಿಗೆ. ನೆಕ್ಸ್ಟ್ ನೋಡೋದಾದರೆ ತುಲಾರಾಶಿ. ತುಲಾರಾಶಿಗೆ ನೋಡೋದಾದರೆ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಖುಷಿಯ ಕ್ಷಣ, ಇದರಿಂದ ಒತ್ತಡ ನಿವಾರಣೆ ಆಗುವಂಥದ್ದು. ಹೊಸ ವ್ಯಕ್ತಿಯ ಭೇಟಿ, ಇದರಿಂದ ಸಂತೋಷ. ವಾಹನ ಮತ್ತು ಮದುವೆ ಸಂತೋಷ, ಖ್ಯಾತಿ ಗೌರವ ಹೆಚ್ಚಾಗುವಂಥದ್ದು ತುಲಾರಾಶಿಯವರಿಗೆ ತುಂಬಾ ಒಳ್ಳೆಯದಿದೆ. ಕುಟುಂಬದಲ್ಲಿ ಆಗಿರ್ಬೋದು, ಸ್ನೇಹಿತರಿಂದ, ಇದರಿಂದ ನಿಮಗೆ ಏನಾದರೂ ಮಾನಸಿಕ ಒತ್ತಡ ಇದೆ, ಅದರಿಂದ ಹೊರಗೆ ಬರುವಂಥ ಒಂದು ಅವಕಾಶ ಇರುತ್ತೆ. ಹಾಗೆಯೇ ಹೊಸ ವ್ಯಕ್ತಿಯ ಭೇಟಿ ಇರುವಂಥದ್ದು, ಅದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುವಂಥದ್ದು. ವಾಹನ ಖರೀದಿ ಮಾಡ್ಬೋದು, ಮದುವೆ ಏನಾದರೂ ಮದುವೆ ಪ್ರಸ್ತಾಪನ ಮಾಡ್ತಾಯಿದ್ರೆ ಅದು ಕೂಡ ಸಕ್ಸಸ್ ಆಗುವಂಥದ್ದು. ಖ್ಯಾತಿ ಗೌರವ ಇದೆಲ್ಲ ತುಲಾರಾಶಿಗೆ. ನೆಕ್ಸ್ಟ್ ವೃಶ್ಚಿಕ ರಾಶಿ. ಶತ್ರುನಾಶವಾಗುವಂಥದ್ದು, ಶತ್ರುಗಳ ತಂತ್ರ ವಿಫಲವಾಗುವಂಥದ್ದು, ವೃತ್ತಿ ಜೀವನದಲ್ಲಿ ಯಶಸ್ಸು, ಇದರಿಂದ ಮನಸ್ಸಿಗೆ ಸಂತೋಷ, ಕೆಲಸದ ಸ್ಥಳದಲ್ಲಿ ಸಮಯ ಅನುಕೂಲಕರವಾಗಿದೆ, ಯಾರಿಗೋ ಕೊಟ್ಟ ಹಣ ವಾಪಸ್ಸು ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ, ದೊಡ್ಡ ಆರ್ಥಿಕ ಲಾಭ ಆಗುವಂಥದ್ದು, ಆರೋಗ್ಯ ಸುಧಾರಣೆ ಆಗುವ, ಏನಾದರೂ ಸಮಸ್ಯೆ ಇದೆ ಆರೋಗ್ಯದಲ್ಲಿ ಸುಧಾರಣೆ ಆಗುವಂಥದ್ದು. ಹಾಗೆಯೇ ಹೆಣ್ಣು ಮಕ್ಕಳಿಗೆ ಗಂಡನ ಮನೆಯಿಂದ ಒಳ್ಳೆಯ ಶುಭ ಸುದ್ದಿಗಳು ಬರುವಂಥದ್ದು, ಕೇಳುವಂಥದ್ದು, ಇದೆಲ್ಲ ವೃಶ್ಚಿಕ ರಾಶಿಯವರಿಗೆ ಈ ಒಂದೆರಡು ದಿನದ ಒಂದು ಯೋಗದಿಂದ ನೀವೆಲ್ಲ ಈ ಥರ ಪ್ರಯೋಜನಗಳನ್ನು ಪಡೀಬೋದು ಈ ಎಲ್ಲ ರಾಶಿಯವರು. ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೇನೆ. ನಿಮ್ಮ ವೈಯಕ್ತಿಕ ಸಮಸ್ಯೆ ಏನಿದ್ರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಅದಕ್ಕೆ ಖಂಡಿತವಾಗ್ಲೂ ಉತ್ತರ ಕೊಡ್ತೇನೆ. ನಾನು ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.